ನೀನು ತಯಾರಾಗಿಲ್ಲ ನೀಲಿ?
ಇಲ್ಲ.
ಏ ಹೊತ್ತಾಗೈತ್ಲೆ, ಬಡ ಬಡ ತಯಾರಾಗು, ಹೋಗಿ ಬರುಣ.
ಬ್ಯಾಡ ಬಿಡ್ರಿ ಹೋಗುದು.
ಆ ಪರವ್ ಗೋಡ್ಸೇನಾರ ಅಷ್ಟು ಪ್ರೀತಿಯಿಂದ ನಮ್ಮ ಮನೆಗೆ ಬಂದು ಕರೆದು ಹೋಗ್ಯಾರ, ಈಗ ಹೋಗ್ಲಿಕ್ಕಂದ್ರ ಸರಿ ಅನ್ನಿಸ್ತತನ. ನಡಿ ಹೋಗ್ಬರು ನಡಿ.
ಹಂಗ ಹೋಗಕ್ಕಾಗತ್ತನ? ಈಗ ಅವ್ರಿಗೆ ಏನಾರ ಉಡುಗೊರೆ ತೊಗೊಂಡು ಹೋಗ್ಲಾರ್ದ ಇರಕ್ಕಾಗತ್ತ? ಕೈಯಾಗ ಬೇರೆ ರೊಕ್ಕಿಲ್ಲ, ಹೆಂಗೆ ಹೋಗುದು? ಖಾಲಿ ಕೈ ಬೀಸ್ಕೊಂತ. ಆಕಿ ಪಾರಿ ನೋಡಿದ್ರ ನನ್ನ ಮಗಳಿಗೆ ಉಂಗುರ ತೊಗೊಂಬಂದ. ಈಗ ಆಕಿ ಬಂಗಾರ ತಂದಾಳ ಬಿಡು, ನಾ ಕಡಿಕ ಒಂದಿಟ್ಟು ಬೆಳ್ಳಿ ಚೈನ ಪೈನ ತಗೊಂಡರು ಹೋಗ್ಬೇಕಾ? ಏನಿಲ್ಲಾರ್ದ ಹೆಂಗೆ ಹೋಗುದು ಬರೀ ಕೈ ಬೀಸ್ಕೊಂತ?
ಮೊನ್ನೆ ನನ್ನ ಮಗಳಿಗೆ ಅಂತ ಎರಡು ಅಂಗಿ ತಂದಿಲ್ಲ, ಅವನ ಕೊಟ್ಟು ಬರಕ್ ಬರ್ತತಿ ಬಾ. ಯಾಕ ಅವ್ನ ಯಾಕೆ ತಂದಿ ಅಂತೇಳಿ ಅಂತಾರನ ಅವ್ರು?
ಹಂಗಲ್ಲ, ಆಕಿ ಅಷ್ಟು ತಕೊಂಡ ರೊಕ್ಕದ್ದು ಕೊಟ್ಟಾಳ, ನಮ್ಮ ಮಗಳಿಗೆ ಉಂಗುರ ಮಾಡ್ಸ್ಯಾಳ. ನಾವು ಕಡೆಗೆ ಬೆಳ್ಳಿನಾರ ತೊಗೊಂಡು ಹೋಗಲಿಲ್ಲ ಅಂದ್ರೆ ಹೆಂಗೆ ಕೊಡೋದು? ಎರಡು ಅಂಗಿನ ಅಲ್ಲೇ ಮಂದ್ಯಾಗ ಶೇಬಿ ಅನ್ನಿಸ್ತತನ ಅದು.
ಚಂದ ಚಾಳಿ ತಗೊಂಡ್ ಏನ್ ಮಾಡ್ತಿ? ಅವ್ರು ಪ್ರೀತಿಯಿಂದ ಕರ್ದಾರ, ನಾವು ಪ್ರೀತಿಯಿಂದ ನಮ್ಮ ಹತ್ರ ಏಟ್ ಐತಿ ಆಟ ಹುಡುಗರಿಗೆ ಕೊಟ್ಟು ಬರೋನು. ಇಟ್ಟಕ್ಕ ಮುಗಿತನ, ಮತ್ ಇನ್ನು ಮುಂದೆ ಬರ್ತಾವಳ ಅಂತವು ಅವ್ರ ಮನ್ಯಾಗ ಕಾರ್ಯಕ್ರಮ, ಅವಾಗ ಮತ್ ಮಾಡಾಕ್ ಬರ್ತತಿ. ಈಗ ಹೋಗು, ಬಡ ಬಡ ತಯಾರಾಗಿ ಹೋಗು.
ನೀವ ಅಂಗಿ ತೊಗೊಂಡು ಹೋಗಿ ಬಂದ್ಬಿಡು, ನಾವು ಅಲ್ಲೇ.
ಮತ್ತೇನಾತ್ ನಿನಗ? ಒಂದ್ ಸಮಸ್ಯೆ ಬಗೆಹರಿಸಿದ್ಯಾ, ಮತ್ತೇನಾತು?
ಅದು ಈಗ ನಮ್ಮ ಮಗಳನ್ನ ಎತ್ಕೊಂಡು ಹೋಗ್ತೀವಿ ಅಲ್ಲೇ. ಎಲ್ಲರೂ ಅಯ್ಯ ನಿನ್ನ ಮಗಳು ಮೂಗಿ ಐತಂತಲ್ಲ, ಕಿವುಡಿ ಐತಂತಲ್ಲ ಅಂತೇಳಿ ಅಷ್ಟರು ಆಡ್ಕೊಂಡು ನಗ್ತಾರ. ನಾವು ಅಲ್ಲೇ.
ಅಣ್ಣವ್ರು ಅಂತಿರ್ತಾರ, ಯಾಕೆ ತಲೆ ಕೆಡಿಸ್ಕೊಂತಿ? ಹೌದ್ ನೋಡ್ವಾ, ನನ್ನ ಮಗಳು ಮುಗಿನದ ಏನಾತು ಅಂತ ಕೇಳ್ಬೇಕು. ಅಣ್ಣವ್ರಿಗೆಲ್ಲ ತಲೆ ಕೆಡಿಸ್ಕೊಳಕಾಗತ್ತನ? ಅಲ್ಲ, ಅದು ಸತ್ಯ ಅಲ್ಲ, ಸತ್ಯನ ಒಪ್ಕೋಬೇಕು. ನೀ ಈಗ ಹಿಂಗತಿ ಆದ್ರ ಮುಂದೆ ಹೆಂಗ ಮಗಳನ್ನ ನೀನು ಆಕಿನ ಧೈರ್ಯ ಮಾಡೋದು ಹೆಂಗ? ನೀನ ಹಿಂಗ ಕುಗ್ಗಿ ನಡೆದ್ರ ಹೆಂಗ್ಲಿ ನಾಳೆ ಆಕಿ ಸಮಾಜದಾಗ ಬದುಕ್ಬೇಕು ನನ್ನ ಮಗಳು. ನೀನು ಆಕಿಗೆ ತಾಯಿಯಾಗಿ ಎಲ್ಲ ಹೇಳ್ಕೊಡ್ಬೇಕಾಗತ್ತ ಮುಂದ. ಈಗ ಅಲ್ಲಿ ಹೋಗಂಗಿಲ್ಲ, ಇಲ್ಲಿ ಹೋಗಂಗಿಲ್ಲ, ಹಂಗಂತಾರ್ ಹಿಂಗಂತಾರ್ ಅಂತೇಳಿ 108 ತಲೆ ತುಂಬ್ಕೊಂಡು ಆ ಚಿಂತೆ ಮಾಡ್ಕೊಂತ ಕುಂತೆ ಅಂದ್ರೆ ಹ್ಯಾಂಗ್ಲಿ? ಬಾ ಶಾಣೆಕಿದಿ, ಹೋಗು ಹೋಗ್, ಲಘು ತಯಾರಾಗು, ಮಗಳು ನಡ್ ತಯಾರು ಮಾಡು, ಅವೆರಡು ಅಂಗಿ ತಗೊಂಡ್ ಬಂದ್ಬಿಡು. ಹಾ, ಅವನ ಕೊಡುನಂತ. ಇನ್ನು ಮುಂದ ಮಾಡುದು ಐತಿ, ಎಲ್ಲ ಐತಿ, ಇಷ್ಟಕ್ಕ ಮುಗಿತೇನ? ಅಷ್ಟಕ್ಕೂ ಪರವ್ ಕೊಡ್ಸೇನ್ಯಾರು ಯಾಕವ್ವ ನೀ ಅಂಗಿ ತಂದಿ ಅಂತೇಳಿ ನೀನ್ ಎದಿ ಹಿಡಿದು ದುಗುಸ್ತಾರನ? ಅವ್ರಿಗೆ ದೇವ್ರು ಕೊಟ್ಟು ಮರ್ತಾನ. ಇನ್ನ ನಮ್ಮ ಹುಡುಗರಿಗೆ ಆಸೆ ಪಡ್ತಾರ ಅಲ್ಲಿ, ಇನ್ನ ನಾವು ಪ್ರೀತಿಯಿಂದ ಕೊಡೋದು ಅಷ್ಟ. ಅದೆಲ್ಲ ತಲೆ ಕೆಡ್ಸ್ಕೊಬೇಡ, ಹೋಗು. ಲಗುನ ತಯಾರಾಗ್ಬೇಕ. ಇಲ್ಲೇ ಒಂದ್ ತಾಸ್ ಮಾಡಿದೆ ಅಂದ್ರ ಹೆಂಗ? ಅದೇನ ಅಂತಾರಲ್ಲ, ಶೆಟ್ಟಿ ಸಿಂಗಾರ ಹೋಗ್ರೊಳಗ ಪಟ್ನ ಹಾಳಾತಂತ. ಲಗುನ ಬಾ, ಮತ್ ಹೋಗ್ರೊಳಗ ಒಟ್ಟು ಕಾರ್ಯಕ್ರಮ ಮುಗಿದಿತ್ತು, ಲಗುನ ಬಾ.
ಮಾವ ಹೆಂಗಾಗೈತಿ ನೋಡ್ರಿ ಸೀರೆ, ಚಂದ ಆಗೈತಿಲ್ಲ? ನನ್ನ ಹತ್ರ ಇದ ಒಂದಿಟ್ಟು ಚಲೋ ಸೀರೆ ಇದ್ದಿದ್ದು.
ಅಲ್ಲ ಅಲ್ಲ ಅಲ್ಲ, ಅರ್ಬಟಿಗೆ ಅಳ ಜಗ್ ಮಗ್ ಜಗ್ ಮಗ್ ಅಂತೇ ಅದ. ಲೈಟ್ ಲೈಟ್ ಬಿಟ್ಟಂಗಾಗಿ ಚಂದ ಕಾಣಕತ್ತೀಯ ಜಗ್ ಮಗ್ ಅಂತೇಳಿ.
ಹೊಂಡುನ?
ಮಾವ, ಇದ್ರ ಮ್ಯಾಗ ಏನು ಬೋರ್ಮಾಳ ಹಾಕೊಲೆ, ಮೇಲ್ಗುಂಡ ಹಾಕೊಲೆ?
ಎರಡು ಹಾಕುಲಿ, ಚಂದ ಕಾಣ್ತೈತಿ.
ಮತ್ತೆ ಈ ಸೀರೆಗೆ ಈ ಜಂಪರ್ ಒಪ್ಪೈತಿಲ್ಲ, ಮತ್ತೆ ಬ್ಯಾರೆ ಬಣ್ಣದ ಹಾಕೊಲೆ?
ಏ ಒಪ್ಪೇತಿ ಬಾಲೆ, ಚಂದ ಕಾಣಕತಿ. ಅದ ಚಿಕ್ಕಿ ಚಂದ್ರಾಮಿ ಕಂಡಂಗ್ ಕಾಣಕತಿ. ಬಾ ಲಗುನ್ ಹೋಗುನು, ಹೊತ್ತಾಗತ್ತ. ಮತ್ತ ನೋಡಿಲಿ ಸೀದಾ ಊಟಕ್ ಬಂದಾರ ನೋಡ ಅನ್ನುವಂಗ ಮಾಡಕ್ ಹೋಗ್ಬೇಡ. ಆ ಕಾರ್ಯಕ್ರಮಕ್ಕ ಹೋಗುನು. ಏ ಇಲ್ಲಪ್ಪ, ಹೆಸರು ಮುಂದ ಬಂದಿದ್ರು ಅಂತ ಅನ್ಸ್ಕೊಳ ನಡಿ.
ಏನ್ರವ, ಎಲ್ಲ ತಯಾರಿ ಮಾಡಿದ್ರೆಲ್ಲ ತೊಟ್ಲಕ್ ಹಾಕುದು? ಹ್ಞೂ ಯಮ್ಮ, ಎಲ್ಲ ತಯಾರಿ ಆಯ್ತು ನೋಡು. ಏ ಇವತ್ತು ಕುದ್ರಿ ಬಾಲ ಸಿಗಾಕೊಂಡ್ ನಿಂತೀಯ, ಚಂದಾಗಿ ಎಣ್ಣೆ ಹೆಚ್ಚಿ ಏನಾರು ಹಾಕೋನು ಬದ್ಲಿ ಕುದ್ರಿ ಬಾಲ ಸಿಗಾಕೊಂಡ್ ನಿಂತಾಳ. ಎಟ್ಟ ಸಲ ಹೇಳೋದ್ ನಿನಗ, ಈ ಕುದುರೆ ಬಾಲ ಹಾಕೋನದು ಬಿಡು ಮಂಗ್ಯ ಅಂತಿ. ನಮ್ಮ ಮಾತ ಕೇಳಂಗಿಲ್ಲ ನೀನು. ಯಾವಾಗಮ್ಮ ನನಗ ಆಗಂಗಿಲ್ಲ. ಅಲ್ಲ, ನಿಮ್ಮ ಅತ್ತಿಗೆ ಇಬ್ರು ಎಷ್ಟು ಚಂದ ತಲೆ ಬಾಚ್ಕೊಂತಾರ. ಹಂಗತಿ ಮಾಡ್ಕೊಳಕ್ ಬರಂಗಿಲ್ಲ ನಿನಗ. ಸ್ವಾದ್ಗೇಡಿ. ಚಂದಾಗಿರುವ ಇಬ್ರು ಅಕ್ಕ ತಂಗಿ ಒಂದ ಬಣ್ಣದ ಸೀರೆ ಉಟ್ಟಿರಿ, ಚಂದ ಬಾಳ್ ಕಾಣಕತ್ತೀರವ. ಇಲ್ಲೇ ಒಳಗ ಜಾಗ ಸಾಕಾಗಂಗಿಲ್ಲ. ಇಲ್ಲೇ ತೊಟ್ಲಕ್ ಹಾಕ್ರಿ. ಅಲ್ಲೇ ಹೊರಗೆ ಹೋಗಿಂದ ಅಲ್ಲೆಲ್ಲ ಮಂದಿ ಮಕ್ಳು ಬಂದಿರ್ತಾರಲ್ಲ, ಆಯರ ಪಾಯರ ಕೊಡುವರ್ ಇರ್ತಾರ. ಅಲ್ಲೇ ಚೇರ ಕುರ್ಚಿ ಹಾಕಿರ್ತಾರ, ಕುರ್ಚಿಯ ಮ್ಯಾಕ ಕುಂತ ಬಿಡ್ರಿ ಜೋಡಿ ಮ್ಯಾಗ ನಿಮ್ಮ ನಿಮ್ಮ ಮಕ್ಕಳನ್ನ ಎತ್ಕೊಂಡು. ಅಯ್ಯೋ, ನಾನು ಹೊರಗೆ ಎತ್ಕೊಂಡು ಹೋಗಂಗಿಲ್ವ ಅಮ್ಮ, ಹುಡುಗ ದೃಷ್ಟಿ ಆಗುತ್ತ. ಹಂಗೆಲ್ಲ ಅನ್ಬಾರ್ದವ. ದೂರ ದೂರ ಊರಿಂದ ಕೂಸುಗಳನ್ನ ನೋಡಕ್ ಬಂದಿರ್ತಾರ ಜಮೀನ್ದಾರ್ ಮಕ್ಕಳನ್ನ. ನೀವು ಹೋಗಂಗಿಲ್ಲ ಅಂದ್ರೆ ಹ್ಯಾಂಗ ಬೇ? ನೆದರಾತಂದ್ರೆ ಏನ್ ಮಾಡುದವ ಅಮ್ಮ? ನಾನು ನನ್ನ ಮಗನ್ನ ಇಲ್ಲೇ ತೊಟ್ಲಕ್ಕೆ ಹಾಕಿಂದ ನಾನು ಇಲ್ಲೇ ಒಳಗೆ ಇಟ್ಕೊಂಡು ಕುಂದಿರ್ತೀನಿ, ಹೊರಗೆ ಕರ್ಕೊಂಡು ಹೋಗಂಗಿಲ್ಲವ ನಾನು. ಅದ್ರ ಬೇರೆ ಬಿಸಿಲು ಒಂದು ಭಾಳ ಐತಿ, ಏನ್ ಕಿನಾರ ಆತಂದ್ರೆ ನನ್ನ ಮಗಗ. ಅಯ್ಯೋ ಪೆದ್ದಿ, ನಿನಗೆ ಏಟ್ ಹೇಳ್ಯವ ಸೀತಕ್ಕ, ಎಲ್ಲಾದ್ರಾಗೂ ಶಾಣೆತನ ಭಾಳ ಐತಿ. ಈಗ ಯಾಕೆ ಹಿಂಗತಿ ಮಾಡಕತ್ತಿ ಬೇ ಹುಡುಗಗೋಸ್ಕರ ನೀನು? ನೋಡ್ ತಂಗಿ, ಮಮಕಾರ ಇರ್ಬೇಕು, ಅತಿಯಾದ ಮಮಕಾರ ಇರಬಾರ್ದೇವ ತಾಯಿಗಳಿಗೆ. ಏನ ಅವೇನೇನ ಮ್ಯಾಣದ್ನೆ ಮಾಡಿಲ್ಲ, ಏನೂ ಆಗಂಗಿಲ್ಲ, ಕರ್ಕೊಂಡು ಬಾ, ನಾ ಹೇಳ್ತೀನಿ. ಅಲ್ಲ ಪಾರವನ ಮಕ್ಕಳು ಕರ್ಕೊಂಬಂದ್ ಕುಂತಾಳ, ಅವಕ್ಕೇನಾರ ಆಕತೇನ? ಏನೋ ಎಬ್ಸಿ ಅಂತವನ ಸೀತವ ಹುಡುಗ ಎತ್ತಿವ, ನಾ ಎತ್ಕೊಂಡ್ರ ಈ ಚಿಟ್ಟು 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 ಚೀರ್ತಾನ ನೋಡು. ಹೋಬರುವ ಎತ್ಕೋ ಹೋಗ. ಅಯ್ಯೋ ನನ್ನ ಮಗ ಎತ್ತುರಿ ಅಳಕತ್ತನ್ರಿ, ತೊಡ್ರಿ ಹೋಗ್ತೀನಿ. ಅಯ್ಯೋ ಭಾಳ ಹತ್ರ ಅವಂಗ ತ್ರಾಸಾಗುತ್ತ, ಲಗುನ ಹೋಗ್ಬೇಕು ನಾನು. ಏನ್ ಸ್ವಾದ್ ಗೇಡೈತೆ ಯವ್ವ ಈ ಹುಡುಗಿ, ಎಲ್ಲಿದು ಕುಚ್ಚ ಇಡುತ್ತೇನವ ಅಂತಿನ್ನ. ಅತ್ತಿಯರ ಹುಡುಗನ್ನ ಒಬ್ಬರ ಕೈಯಾಗ ಕೊಡಂಗಿಲ್ಲ ಬಿಡಂಗಿಲ್ಲ, ಅದಕ್ಕೆ ಯಾರು ಹಚ್ಕನೂ ಇಲ್ಲ, ಬರೀ ತಾಯಿ ಹಚ್ಕೈತೆ. ಮೂರ್ ಹೊತ್ತು ಬಗಲಾಗ ಎತ್ಕೊಂಡು ತಿರ್ಗ್ಯಾಡ್ತಾಳ, ಒಬ್ರ ಹತ್ರ ಹೋಗಂಗಿಲ್ಲ. ಒಂದ್ ಏಟ್ ಎತ್ಕೊಂಡ್ ನಿಂತೀನಿ ರಮಸ್ಬೇಕಂತೇಳಿ, ಅಯ್ಯೋ ಚಿಟ್ಟು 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 ಚೀರ್ತತಿ ಹುಡುಗ ನನ್ನ ಮಕ ನೋಡಿ. ಅವ್ರ ಅಪ್ಪ ಎತ್ಕೊಳಕ್ ಹೋದ್ರ ಅವ್ರ ಅಪ್ಪನ ಹತ್ರನೂ ಹೋಗ್ಲಿಲ್ಲ ನೋಡು. ಯವ್ವ ಸಾಕಾತವ ಯವ್ವ ನನಗೆ.
ಈಗ ಎತ್ಕೊಂಡು ಹೊರಗೆ ಕುಂದ್ರಂಗಿಲ್ಲ ಅಂತ ನೋಡು. ಏನವ ಮಾಡೋದು? ಮನಿಗೆ ಮೊಮ್ಮಗ ಹುಟ್ಟ್ಯಾನ, ಎಲ್ಲಿಂದಲೇ ಮಂದಿ ಬಂದಿರ್ತಾರ ನೋಡ್ಬೇಕು ನಮ್ಮ ಮೊಮ್ಮಕ್ಕಳನ್ನ ಅಂತೇಳಿ ಈಗ ಎತ್ಕೊಂಡು ಕುಂದ್ರಂಗಿಲ್ಲ ಅಂತ ನಿಂತಾಳ ನೋಡು ಸೀತಾವು. ಕಸಬಡಿಗೆದು ಅದಕ್ಕೇನು ಬರ್ಬರ್ತ ಹುಚ್ಚ ಹಿಡುತ್ತೇನ ಅಂತೀನಿ ನಾನು. ಏ ತಿಳುವಳಿಕೆ ಗೇಡಿ ಎಲ್ಲಾದ್ರಾಗ ಅಷ್ಟು ಶಾಣೆತನ ಐತಿ ಈ ಹುಡುಗನ ವಿಷಯದಾಗ. ಹಂಗೆ ಮಾಡ್ತತನ್ರಿ ಇದು ನಮ್ಮ ಸೀತವ. ಸೂರ್ ಸಾಗಿರ್ತಂದ್ ನಡ ಮನೆಗೆ ಇಟ್ರಂತ. ಅತೀ ಮಮಕಾರ ಐತಿ ಇದಕ್ಕ, ಮಗನ ಮಮಕಾರ. ಪಾರವಾ ಈಗ ಬಂದ್ರಿ ಬಿಡ್ತೀರ? ಹ್ಞೂ ರೀ, ಈಗ ಬಂದ್ ನೋಡ್ರಿ. Parakka ಆರಾಮದಿ ಅಯ್ಯವ? ಹ್ಞೂ ಬೇಯವ, ನೀನು ಒಬ್ಬಕ್ಕೆ ಬಂದೇನ? ಮಾಮ ಅತ್ತಿ ಅವ್ರು ಯಾರೂ ಬರ್ಲಿಲ್ಲನ? ಹ್ಞೂ, ಅವರು ಬಂದಾರವ. ನಾನು ಹಂಗ ಕೈಕಾಲು ಮಕ್ಕ ತಕ್ಕೊಂಡಕಿನ ನಿಂದಿರ್ಲೇ ಇಲ್ಲ. ನೀನು ನೋಡ್ಬೇಕಂತ ಹೇಳಿ ಓಡೋಡಿ ಬಂದ್ಬಿಟ್ನೇವ ನಾನು. ಅವರು ಅಲ್ಲಿ ಕುಂತಾರ. ಎಷ್ಟು ದಿನ ಆಗಿತ್ತೇವ ನೀನು ನೋಡ್ಲಾರ್ದ? ಹಾಂ, ನನಗೊಂದು ಯುಗ ಗೆದ್ದಂಗ ಅಥವಾ ಯವ್ವ Parakka ನೀನು ನೋಡ್ಲಾರ್ದ. ಮೊದ್ಲೇಕ ಹುಡುಗರು ನೋಡಕ್ ಹೋದ್ನ್ಯಾ, ಹುಡುಗರು ಮಕ್ಕೊಂದಿದ್ದು, ಅದಕ್ಕೆ ನೀನು ನೋಡಿದ್ರ ಆತಂತೆ ಓಡ್ ಬಂದೆ. ಹ್ಞೂ, ಅದಕ್ಕಂತೀನಿ ಒಳ್ಳೆ ನಮ್ಮ ಮೊದ್ಲೇಕ್ ನಾನು ನೋಡಕ್ ಬಂದಾಳ ಅಂತೆ. ಮೊಮ್ಮಕ್ಕಳ ಮುಖ್ಯ ಅಲ್ಲ ನಿನಗ, ನನಕಿನ್ನ. ಹಂಗೇನಿಲ್ಲವ, ಆದ್ರೂ ಹುಡುಗರ ಜೀವ ಭಾಳ ನೆನೆಸ್ತಿತ್ತು ನನಗೆ. ಅಲ್ಲ, ನಾ ಮಕ್ಳು ಇಲ್ಲಾರ್ದ ಮನಿ ಬಿಕೋ ಅನ್ನಕತ್ತಿ ಬಿಟ್ಟಿತ್ತೇವ. ಏನ ನಮ್ಮ ರಾಮಕ್ಕ ಆಕಿಗೂ ದಿಂದ ಬಿದ್ದಾವು. ಆಕಿದು ಒಂದು ಏನಾರ ಆತಂದ್ರ ಮತ್ತ ಮನಿ ಕಳ ಹಿಡಿತೈತ್ ನೋಡು. ಆದ್ರೂ ಮಕ್ಳು ಇಲ್ಲಾರ್ದ ಮನಿ ಒಂಥರ ಬಿಕೋ ಅಂತಿರ್ತೈತವ ಯವ್ವ. ಅಲ್ಲ, ನನಗಂಕ್ರು ಮೊಮ್ಮಕ್ಕಳ ಮಕ್ಕ ಯಾವಾಗ ನೋಡಿನ ಅಂತ ಅನಿಸ್ಬಿಟ್ಟಿತ್ತು. ತಯಾರಿ ಎಲ್ಲ ಚಂದಾಗೈತಿ. ಹ್ಞೂ ಅಲ್ಲೋ, ಒಂದಿಟ ಹೋಗಿ ನಿಮ್ಮ ವಾರಿಗೆ ಏನಾರ ಚಾಪ ಮಾಡ್ಕೊಡು ಬೇ, ಇನ್ನು ತೊಟ್ಲಕ್ಕ ಹಾಕಾಕ ಹೊತ್ತು ಭಾಳ ಆಗತ್ತ. ಯವ್ವ ನಡಿ, ಒಂದಿಟ್ಟು ಚಾಪ ಕುಡಿಯಕಂತ ನಡಿ. ಯೋ ಬೇ, ನಿನ್ನ ಮೊಮ್ಮಗ ಏನ ನೆದರಾಕತ್ತೆ ಅಂತ ಸೀತಾವೇನು ಹೇಳಿಲ್ಲ. ಅದ್ರದ್ದೇನು ಹಚ್ಕೊಂಡ್ ನಿಂತಿ ಬಿಡತ್ತಾಗ. ಅಲ್ವೇ ಯವ್ವ, ಮಂದಿ ನೋಡ್ತಾರ ಅಂದ್ರ ನಾ ಏನಂತೀನಿ, ಸುಮ್ಮನೆ ಒಂದು ಬುರ್ಕ ಹೊಲಿಸಿ ಹೊರಗೆ ಎತ್ಕೊಂಡ್ ನಿಂತು ಬಿಡ್ರಿ ಅಂದ್ರೆ ನೆದರಾಗಂಗಿಲ್ಲ. ಮೊಮ್ಮಗನ ತೋರ್ಸ್ದಂಗ ಆಕತಿ, ನೆದರ ಆಗ್ಲಾರ್ದಂಗ ಆಗತ್ತ. ಒಂದು ಬುರ್ಕ ಹಾಕು ನಾನು ನಿನ್ನ ಮೊಮ್ಮಗಗ. ಹಂಗ್ಯಾಕೆ ಬುರ್ಕ ಹಾಕಿ? <laughs> ಮತ್ತೆ ಇನ್ನೇನವ, ನಿನ್ ಸೊಸಿ ಅಂಕ್ರು ಒಟ್ಟ ಹುಡುಗನ ಒಬ್ರಿಗೆ ತೋರ್ಸಾಕನ ವಾಳು, ಅದಕ್ಕೆ ಒಂದು ಪರ್ದ ಹೇಳ್ಬಿಟ್ರೆ ಬರೋಬ್ಬರಿ ಆಗಂಗಿಲ್ಲ. ಅವ್ನ ಮಕನೂ ಕಾಣಂಗಿಲ್ಲ, ನೆದರು ಆಗಂಗಿಲ್ಲ ಅವಂಗ. ಸೂರ್ ಚೆಲುವ. ಏ ಅಯ್ಯವ್ವ, ಪಿಂಡ್ರಿಕೆ ಆಗ್ಯಾನ ನಿನ್ನ ಮೊಮ್ಮಗ ನೋಡು. ಹೊರಗೆ ಎತ್ಕೊಂಡು ಹೋಲಾರ್ದ ಒಳಗ ಇಟ್ಟು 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 ಬಿಳೇ ಹಲ್ಲಿಗೆನವ. ಏ ಮತ್ತೆ ಹಂಗ ಅವು ಅದಕ್ಕೆ ಏಟ್ ಹೇಳಿದ್ರು ಬುದ್ಧಿ ಬರಂಗಿಲ್ಲ ಬಿಡು. ಅವು ತಿಳುವಳಿಕೆ ಐತದು. ಅತಿ ಮಮಕಾರ ಒಂದಿನ ಅನುಭವಿಸ್ದಾಗ ಗೊತ್ತಾಗತ್ತ ಮಗನ ಮಮಕಾರ ಏನಂತೇಳಿ. ನಡ್ರಿ ನಡ್ರಿ, ಬಡ ಬಡ ದಗದ ಮಾಡಿ ನಡ್ರಿ, ಇನ್ನು ಹೆಸರು ಇಡುದೈತಿ. ಮಂದೆಲ್ಲ ಬರಾಕತ್ರ ನಡ್ರಿ ಯವ್ವ. ಯಾಮ ಮತ್ತೆ ಹೆಸರು ಏನು ಹೇಳ? ಮತ್ತೆ ಆಗಿಲ್ಲಿಂದ ಕೇಳಾಕತ್ತೀನಿ ಹುಡುಗರ ಹೆಸರು ಏನಂತ, ನೀನು ಹೆಸರು ಹೇಳೋಣವಲ್ಲಿ. ಈಗ ಯಾಕೆ ಹೇಳ್ಬೇಕು? ನೀ ಹೆಸರು ಇಡ್ತಿರ್ತೀಯಲ್ಲ ಆವಾಗ ನಾನು ನಿನ್ನ ಕಿವಿಯ ಬಂದು ಹೇಳ್ತೀನಿ. ಅಲ್ಲಿವರೆಗೂ ಯಾರ ಮುಂದೂ ಮಿಸ್ಗಂಗಿಲ್ಲ, ನನ್ನ ಮರಿ ಮೊಮ್ಮಕ್ಕಳ ಹೆಸರು ಇದನ್ನ ಇಡ್ತೇನೆ ಅಂತೇಳಿ.
ಈಗ ಎಲ್ಲಿ ಮಿಸ್ಕೊಂಗಿಲ್ಲ ನಾನು. ಏನು ಲೋಕದಾಗಿಲ್ಲ ಮರಿ ಮೊಮ್ಮಕ್ಳು ಅನ್ಕೊಂಡು ಬಿಡವ. ಏನು ಒಂದಿಟ್ಟು ಹೆಸರು ಹಂಗ್ಯಾಕೆ ಮಾಡ್ತೀಯವ? ಏನು ಇಂದ್ರ ಅಂತ ಹೇಳ್ತೀವ, ಚಂದ್ರ ಅಂತ ಹೇಳ್ತೀವ ನಿನ್ನ ಮೊಮ್ಮಕ್ಳಿಗೆ? ಹಿಂದೆಗಡೆ ಹೇಳ್ತಾಳಲ್ಲ ಅಮ್ಮ, ಏನು ಇಂದ್ರ ಅಂತ ಹೇಳ್ತಾಳೋ ಚಂದ್ರ ಅಂತ ಹೇಳ್ತಾಳ ಅಂತ ನೋಡಕಂತ್ಯಾ? ಹೆಸರು ಇಡ್ತೀನಿ ಈಗ, ಹಂಗ ಅಲ್ಲ ಪುಗ್ಸಟಿ ಅಲ್ಲ. ನನಗ ಏನ್ ತಂದಿರಿ ಸ್ವಾದ್ರತಿಗೆ? ಏನ್ ತಂದಿರಿ ಹೆಸರಿಡಕ? ಹೆಸರಿಟ್ಟಿದ್ದಕ್ಕೆ ಒಂದು ಬ್ಯಾಡನು ಕುರು ನನಗ. ಏ ಯವ್ವ, ಏಟ್ ಕೊಟ್ರು ಕೊಟ್ಟೆ ಇಲ್ಲ ಅಂತಿ. ಈ ನಿಮ್ಮ ಅಪ್ಪಗೆ ಹೇಳಿನಿ, ಹಿರೇದೊಂದು ಸರಪಳಿ ಮಾಡಿಸ್ಬಿಡಿಯಪ್ಪ. ಈ ನಮ್ಮ ಶಕುಂತ್ಲವ್ವ ಎಷ್ಟು ಉದ್ದ ಅದಲ್ಲ, ಆಕಿನ ಉದ್ದ ಬಂಗಾರದ ಸರಪಳಿನ ಹಾಕಿಬಿಡುನು ಅಂತ ಹೇಳೀನಿ. ನಿಮ್ಮಪ್ಪ ಮಾಡಿಸಿಟ್ಟಾನ. <laughs> ಬರೋಬ್ಬರಿ ಹೇಳಿದ್ರು ನೋಡ್ರಿ ಅತ್ತಿ. ಹೋಗಮ್ಮ ನೀನು. ಅಲ್ಲನ ಯಾವ ನಾ ಸರಪಳಿ ಹಾಕೋಬೇಕನ ಅಕ್ಕ? ಹೋಗತ್ತಾಗ ಏನಂತ ಹೇಳ್ತೆ.